ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ನಿಮ್ಮ ಮನೆ ಮಗಳು ಮಾಲಾ. ನಾನು ಸೂಪರ್, ನೀವೆಲ್ಲ ಹೇಗಿದ್ದೀರಾ? ಇಲ್ಲಿ ನೋಡಿ, ನಾನು ನಮ್ಮ ಅಮ್ಮ ಮನೇಲಿ ಇದ್ನಲ್ಲ, ಅಲ್ಲಿ ನಮ್ಮ ಪಾಪುನು ನಮ್ಮ ಅಕ್ಕನ ಪಾಪು ನನ್ನ ತಂಗಿ ಪಾಪು ಎಲ್ಲ ಕುತ್ಕೊಂಡು ಆಟ ಆಡ್ತಾಯಿದ್ರು. ಎಷ್ಟು ಪುಟ್ಟ ಪುಟ್ಟ ಚೆನ್ನಾಗಿ ಆಟ ಆಡ್ತಾಯಿದ್ರು ಗೊತ್ತಾ? ಬೆಳಗಿನ ಟೈಮು ಅಂತಂದ್ರೇ ಮಕ್ಕಳಲ್ವಾ, ಅದಕ್ಕೋಸ್ಕರ ಚೆನ್ನಾಗಿ ಆಟ ಆಡ್ಕೊತಾಯಿದ್ರು. ಅಷ್ಟರಲ್ಲಿ ನನ್ನ ತಂಗಿ ಒಂದು ಡಿಸೈನ್ ಮಾಡಿದ್ಲು, ಅವಳ ಬ್ಲೌಸಿಗೆ ಅವಳೇ ಕುರ್ತಿ ಥರ ಮಾಡ್ಕೊತಾ ಇದ್ಲು. ಎಲ್ಲ ಮಣಿಗಳನ್ನೆಲ್ಲ ತೊಗೊಂಡು ಅದಕ್ಕೆ ಡಿಸೈನಿಂಗ್ ಮಾಡ್ಕೊಂಡಿದ್ದಾಳೆ. ಎಷ್ಟು ಪ್ಲೇನ್ ಇತ್ತು ಅದು ಪೂರ್ತಿ ಬ್ಲೌಸು, ಅದಕ್ಕೆಲ್ಲ ಅವಳೇ ಡಿಸೈನ್ ಮಾಡ್ಕೊತಾ ಇದ್ದಾಳೆ. ಮನೇಲಿ ಈ ಥರ ಎಲ್ಲರಿಗೂ ಕುತ್ಕೊಂಡು ಮಾಡಿಕೊಟ್ಟಿದ್ದಾಳಂತೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೂ ಹೇಳಿದ್ಲು, ತೊಗೊಂಬನ್ನಿ ನಾನು ಮಾಡಿಕೊಡ್ತೀನಿ ಅಂತ. ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ತೊಗೊಂಬರ್ತೀನಮ್ಮ ಅಂತ ಹೇಳಿದೆ ಅವಳಿಗೆ. ಅವಳಾಗೆ ಅವಳು ಒಂದು ಕಲೆ ಕಲ್ತ್ಕೊಂಡಿದ್ದಾಳೆ. ಅವಳಿಗೆ ತುಂಬ ಟ್ಯಾಲೆಂಟ್ ಇದೆ, ಬಟ್ ಅವಳು ಯಾವುದನ್ನು ತೋರಿಸ್ಕೊಂಡಿಲ್ಲ. ಇವತ್ತು ಇವಾಗೆಲ್ಲೋ ಅದನ್ನು ರೆಡಿ ಮಾಡ್ಕೊತಾ ಇದ್ದಾಳೆ. ಈ ಥರ ಏನಾದ್ರು ಇತ್ತು ಅಂತಂದರೆ ಅಕ್ಕಪಕ್ಕದವ್ರಿಗೆಲ್ಲ ಮಾಡಿಕೊಟ್ಟಿದ್ದಾಳೆ. ತುಂಬ ಬ್ಲೌಸಿಗೆಲ್ಲ ಮಾಡಿದ್ದಾಳೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಷ್ಟರಲ್ಲಿ ನನ್ನ ತಂಗಿನೂ ನನ್ನ ತಂಗಿ ಪಾಪುನೂ ಆಟ ಆಡ್ತಾ ಇದ್ದಾರೆ. ಟ್ರೈನ್ ಅಂತ ಹೇಳ್ಕೊಂಡು ಚಿನ್ನು ಚಿನ್ನಾರಿಗಳಲ್ಲಿ ಆಟ ಆಡ್ಕೊಂಡಿದ್ರು. ನನಗೊಂದು ಫೋನ್ ಬಂದಿತ್ತು ಅಂಗನವಾಡಿಯಿಂದ, ಊರಿನ ಅಂದರೆ ಅರಕೆರೆಯಿಂದ ಫೋನ್ ಬಂದಿತ್ತು ಗಂಡನ ಮನೆಯಿಂದ. ನಾನು ಊರಿಗೆ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ನಾನು ನಮ್ಮ ಅಪ್ಪನೂ ಗಾಡೀಲಿ ಹೊರಟು. ನನ್ನ ಪಾಪು ಡ್ರೈವಿಂಗ್ ಸೀಟಲ್ಲಿ ಕುತ್ಕೊಂಡು ಡ್ರೈವ್ ಮಾಡ್ತಾಯಿದ್ದಾಳೆ. ಎಷ್ಟು ಚೆನ್ನಾಗಿ ಡ್ರೈವ್ ಮಾಡ್ತಾಯಿದ್ಲು ಗೊತ್ತಾ? ಸ್ವಲ್ಪ ದೂರ ಅಷ್ಟೇ, ಜಾಸ್ತಿ ಏನಿಲ್ಲ. ಅಷ್ಟರಲ್ಲಿ ಅಂಗನವಾಡಿ ಕರ್ಕೊಂಡು ನಮ್ಮಪ್ಪ ಊರಿಗೆ ಬಂದಿದ್ದ ತಕ್ಷಣ ಫಸ್ಟು ಅಂಗನವಾಡಿಗೆ ಹೋದು. ಅಂಗನವಾಡೀಲಿ ಏನು ಕೆಲಸ ಮುಗಿಸೋಣ, ಆಮೇಲೆ ಊರಿಗೆ ಹೋಗೋಣ ಅಂತ ಹೇಳಿ ಫಸ್ಟ್ ಅಂಗನವಾಡಿಗೆ ಬಂದು, ಅಂಗನವಾಡೀಲಿ ಎಲ್ಲ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ಮೇಡಮ್ ತುಂಬ ನೀಟಾಗಿ ಕೂರಿಸ್ಕೊಂಡು ಮಕ್ಕಳಿಗೆಲ್ಲ ಹೇಳ್ಕೊಡ್ತಾಯಿದ್ರು. ಒಂದು ಬುಕ್ಕಿತ್ತು ಅಲ್ಲೇ, ಆ ಬುಕ್ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಅದು ಸ್ಲೇಟಲ್ಲಿ ಬರೆದ್ರೆ ಏನು ಅಳಿಸೋಗುತ್ತೆ ಅಂತ ಹೇಳಿ ಇಲ್ಲಿ ಪೆನ್ಸಿಲಲ್ಲಿ ಬುಕ್ಕಲ್ಲಿ ಬರೆಯೋಕ್ಕೋಸ್ಕರ ಈ ಬುಕ್ಕನ್ನ ವಿತರಣೆ ಮಾಡಿದಾರಂತೆ. ಎಲ್ಲ ಮಕ್ಕಳು ಪ್ರತಿಯೊಂದು ಎಷ್ಟು ಜನ ಮಕ್ಕಳಿದ್ದಾರೆ ಅಷ್ಟು ಜನ ಮಕ್ಕಳಿಗೂ ವಿತರಣೆ ಮಾಡಿದ್ದಾರೆ. ಅಲ್ಲೇ ಬರ್ಸಿ ರಿಟರ್ನ್ ಅವರೇ ಇಟ್ಕೊತಾರಂತೆ. ಮನೆಗೆ ತೊಗೊಂಡೋದ್ರೆ ಅರ್ಧ ಹಾಕೋದು ಅದೆಲ್ಲ ಹಾಳು ಮಾಡ್ತಾರೆ ಅಂತ ಹೇಳಿ ಅಲ್ಲೇ ಈಸ್ಕೊಂಡು ಇಟ್ಕೊಂಡು ಮತ್ತೆ ರಿಟರ್ನ್ ಬೆಳಗಿನ ಟೈಮ್ ಅವರು ಮಕ್ಕಳು ಬಂದಾಗ ಅದನ್ನು ಕೊಡ್ತಾರೆ. ತುಂಬ ಚೆನ್ನಾಗಿತ್ತು ಆ ಬುಕ್ ಮಾತ್ರ, ಎಷ್ಟು ಚೆನ್ನಾಗಿದೆ ಅಲ್ಲ, ಏನು ಗೌರ್ಮೆಂಟ್ ಕಡೆಯಿಂದ ಬಂದಿದೆ. ಅದಾದಮೇಲೆ ನನಗೆ ನನ್ನ ಮಗಳದು ಏನು ಡಾಕ್ಯುಮೆಂಟ್ಸ್ ಎಲ್ಲ ಕೇಳಿದರು, ಅದೆಲ್ಲ ಇಟ್ಕೊತಾ ಇದ್ದೆ ಜೋಡಿಸ್ಕೊಂಡು. ನನ್ನ ಮಗಳು ಏನು ವೇಟಿಂಗ್ ಮಿಷಿನ್ ಇಟ್ಕೊಂಡು ಆಟ ಆಡ್ತಾಯಿದ್ಲು, ಎಷ್ಟು ವೆಯ್ಟ್ ಇದ್ದೀನಿ ನೋಡೋಣ ಅಂತ ಹೇಳಿ ಆ ವೆಯ್ಟನ್ನ ನೋಡ್ತಾ ಇಲ್ಲ, ಜಸ್ಟ್ ಲೆವೆನ್ ಪಾಯಿಂಟ್ ಫೈವ್ ಇದ್ದಾಳೆ ಅಷ್ಟೇ. ಅಷ್ಟರಲ್ಲಿ ಮೇಡಮ್ ಬಂದರು. ಮೇಡಮ್ ಬಂದುಬಿಟ್ಟು ಎಲ್ಲರಿಗೂ ಏನು ಬಾಂಡನ್ನ, ಭಾಗ್ಯಲಕ್ಷ್ಮಿ ಬಾಂಡನ್ನ ವಿತರಣೆ ಮಾಡ್ತಾಯಿದ್ದಾರೆ. ಇಲ್ಲಿ ನಾನು ಬಾ ನನ್ನ ಹೆಣ್ಮಗು ಅಲ್ವಾ, ಸೊ ಹಾಗಾಗಿ ಏನು ಭಾಗ್ಯಲಕ್ಷ್ಮಿ ಬಾಂಡ್ ಮಾಡಿಸಿದ್ದು ಹುಟ್ಟಿದಾಗಲೇ, ಅದು ಇವಾಗ ಬಂದಿದೆ ಎರಡು ವರ್ಷ ಆದಮೇಲೆ. ಸೊ ಅದನ್ನು ನೋಡಿ ಏನು ಎಲ್ಲರಿಗೂ ವಿತರಣೆ ಮಾಡಿ ಮನೆಗೆ ಕಳಿಸಿದ್ರು. Thank you.